ನಮಸ್ಕಾರ ವೀಕ್ಷಕ ಬಂಧುಗಳೇ, ನಾನು ನಿವೃತ್ತ ಪ್ರಾಧ್ಯಾಪಕ Doctor Arjun Pangannavar. ನನ್ನ ಯೂಟ್ಯೂಬ್ ವಾಹಿನಿ at Arjun nineteen fifty one ಅದರ ಅಡಿಯಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ತಾನು ನಾನು ತಮಗೆ ಕೊಡ್ತಾ ಇದ್ದೇನೆ. ಈ ಒಂದು ಹೊಸ ಕಾರ್ಯಕ್ರಮವನ್ನು ತಮಗೆ ಅರ್ಪಿಸಲು ಸಂತೋಷ ಅನಿಸ್ತಾ ಇದೆ. ಈ ಹೊಸ ಕಾರ್ಯಕ್ರಮದ ಹೆಸರೇನೆಂದರೆ ಪ್ರವಾಸ ಕಥನ. ನಾನು ವಿದಿನ್ ಕರ್ನಾಟಕ, ಭಾರತದ ಇತರ ರಾಜ್ಯಗಳು, ಬೇರೆ ದೇಶಗಳಿಗೆ ಸಾಕಷ್ಟು ಸಲ ಪ್ರವಾಸ ಹೋಗಿದ್ದೇನೆ. ಅವುಗಳ ನೆನಪಿನ ಫೋಟೋಗಳ ಸಂಗ್ರಹ ಕೂಡ ನನ್ನಲ್ಲಿದೆ. ಇತ್ತೀಚೆಗೆ ನನ್ನ ಸ್ನೇಹಿತರ ಒಂದು ಕೋರಿಕೆಯ ಮೇರೆಗೆ ನಾನು ಪ್ರವಾಸ ಕಥನ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಈ ಕಾರ್ಯಕ್ರಮದ ಮೊದಲನೇ ಭಾಗದಲ್ಲಿ ನಾನು ಇತ್ತೀಚೆಗೆ ಅಂದರೆ ಇದೇ ವರ್ಷ ಅಕ್ಟೋಬರ್ ಹತ್ತರಿಂದ ಅಕ್ಟೋಬರ್ ಹತ್ತೊಂಬತ್ತರವರೆಗೆ ಐದು ದೇಶಗಳಿಗೆ ಪ್ರವಾಸಕ್ಕೆ ಹೋಗಿದ್ದೆ. ಏಷ್ಯನ್ ಟೂರ್ ಕ್ಲಬ್ ಅರ್ಥಾತ್ ಟ್ರಿನಿಟಿ ಇಂಟರ್ನ್ಯಾಷನಲ್ ಅವರು ಆರ್ಗನೈಸ್ ಮಾಡಿದಂತಹ ಈ ಒಂದು ಟೂರಕ್ಕೆ ನಾನು ಕೂಡ ಸೇರಿಕೊಂಡಿದ್ದೆ. ಈ ಟೂರ ವಿಷಯ ಮೊದಲು ನನಗೆ ಗೊತ್ತಿತ್ತು, ನನ್ನ ಸ್ನೇಹಿತರ ಜೊತೆಗೆ ಹಂಚ್ಕೊಂಡಿದ್ದೆ. ಅವರು ಬೈಲಹೊಂಗಲದಲ್ಲಿರ್ತಾರೆ, ನನ್ನ ಶಿಷ್ಯರು ಕೂಡ ರಿಟೈರ್ಡ್ ಪ್ರಿನ್ಸಿಪಾಲ್ ಗಂಗಾಧರ್ ನಾಯ್ಕರ್ ಅಂತ ಹೇಳಿ. ಮುಂದೆ ಅವರು ಕೂಡ ಈ ಟೂರನ್ನು ಜಾಯಿನ್ ಮಾಡೋದು ಒಪ್ಕೊಂಡ್ರು. ಅವರ ಸ್ನೇಹಿತರಾದಂತಹ ಹನುಮಶೆಟ್ಟಿ, ಅರುಣ್ ಹನುಮಶೆಟ್ಟಿ ಮತ್ತು ಅವರ ಪತ್ನಿ ಅಪರ್ಣ ಹನುಮಶೆಟ್ಟಿ ಅವರು ಕೂಡ ಆಗಲೇ ಈ ಟೂರಕ್ಕೆ ಅಡ್ವಾನ್ಸ್ ಕೊಟ್ಟು ಬುಕ್ ಮಾಡಿದರು. ನಂತರ ನಾನು ಡಿಟೇಲ್ ಆಗಿ ಕಂಪನಿಯೊಂದಿಗೆ ನಾನು ವಿಚಾರಣೆ ಮಾಡಿಕೊಂಡು ನಾವು ಕೂಡ ಅದನ್ನು ಜಾಯಿನ್ ಆದೆವು. ಪ್ರಾರಂಭ ಈ ಟೂರ್ ಪ್ರಾರಂಭ ಆಗುವ ಪೂರ್ವದಲ್ಲಿನೇ ಅವರು ಒಂದು ಗೂಗಲ್ ಮೀಟನ್ನು ಕರೆದಿದ್ರು. ಗೂಗಲ್ ಮೀಟದಲ್ಲಿ ನಾವು ಯಾವ್ಯಾವ ಬ್ಯಾಗ್ಗಳನ್ನು ಒಯ್ಯಬೇಕು, ಚೆಕ್ ಇನ್ ಬ್ಯಾಗ್ದಲ್ಲಿ ಏನೇನಿರಬೇಕು ಮತ್ತು ಕ್ಯಾಬಿನ್ ಬ್ಯಾಗ್ದಲ್ಲಿ ಏನಿರಬೇಕು ಮತ್ತು ಜೊತೆಗೆ ಎಷ್ಟು ಹಣ ಯಾವ ಡಾಲರ್ ರೂಪದಲ್ಲಿ ತೊಗೊಂಡು ಹೋಗೋದು, ಇವೆಲ್ಲ ಅಗತ್ಯವಾದಂಥ ಮಾಹಿತಿಗಳನ್ನು ಕೊಟ್ಟಿದ್ದರು. ಮತ್ತು ಒಂದು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದರು. ಏನಂದರೆ ಹತ್ತು ತಾರೀಕು ಬೆಳಿಗ್ಗೆ ಏಳು ಗಂಟೆಗೆ ಬೆಂಗಳೂರಿನ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಟರ್ಮಿನಲ್ ಸೆಕೆಂಡಕ್ಕೆ ಎಲ್ಲರೂ ಪ್ರೆಸೆಂಟ್ ಇರಬೇಕಂತ ಹೇಳಿದರು.
ಮತ್ತು ಆ ಪ್ರಕಾರ ನಾವೇನು ಮಾಡಿದ್ವಿ ಅಂದ್ರೆ, ನಾನು ಗೋಕಾಕದಿಂದ, ಉಳಿದ ಮೂರು ಅವರು ಏನು ಜನ ಇದ್ರಲ್ಲ ಬೈಲಹೊಂಗಲದಿಂದ ಅವರು, ನಾನು ಅಲ್ಲಿ ಗೋಕಾಕದಿಂದನೇ ಒಂದು ಕಾರ್ ಗಾಡಿಯನ್ನು ಮಾಡಿಕೊಂಡು ಅವರು ಮೂರು ಜನ ಸೇರಿಕೊಂಡು ನಾವು ಹುಬ್ಬಳ್ಳಿಗೆ ಹೋದ್ವಿ. ಹುಬ್ಬಳ್ಳಿಯಿಂದ ಟ್ರೈನ್ ಬುಕ್ ಮಾಡಿದ್ದಿತ್ತು ಜ ಜನಶತಾಬ್ದಿ ಎಕ್ಸ್ಪ್ರೆಸ್ಸನ್ನು. ಅಲ್ಲಿ ಅದು ಎರಡು ಗಂಟೆಗೆ ಬಿಡ್ತು. ಮುಂದೆ ನಾವು ಬೆಂಗಳೂರಿಗೆ ಸುಮಾರು ಒಂಬತ್ತುವರೆ ಗಂಟೆಗೆ ಹೋಗಿದ್ದೆವು. ಅಷ್ಟರಲ್ಲೇ ನಮ್ಮ ಸ್ನೇಹಿತರಾದಂತಹ ಅರುಣ್ ಹನುಮಶೆಟ್ಟಿಯವರು ಅಲ್ಲಿ ಯಾತ್ರಾ ನಿವಾಸದಲ್ಲಿ, ಅಂದರೆ ರೈಲ್ವೆದ ಯಾತ್ರಾ ನಿವಾಸದಲ್ಲಿ ಎರಡು ಕೊಠಡಿಗಳನ್ನು ಬುಕ್ ಮಾಡಿದರು. ಆ ರಾತ್ರಿ ಆ ಕೊಠಡಿಯಲ್ಲಿ ಅಲ್ಲೇ ರೈಲ್ವೆ ಸ್ಟೇಷನ್ದಲ್ಲಿ ಅವತ್ತಿಂದ ಊಟ ಆಯಿತು. ಮತ್ತು ಬೇರೆ ಕಡೆ ಹೋಗಬೇಕಾದ್ರೆ ಏನಾಗ್ತಿದೆ ಅಂದರೆ, ನಾವು ಮುಂಜಾನೆ ಟ್ಯಾಕ್ಸಿ ಬೇಗ ಸಿಗುವುದಿಲ್ಲ. ಏರೋಡ್ರೋಮ್ಗೆ ಹೋಗಬೇಕಾದ್ರೆ, ಏರ್ಪೋರ್ಟಿಗೆ ಹೋಗ್ಬೇಕಾದ್ರೆ ಸಿಗುವುದಿಲ್ಲ ಅಂದ್ಕೊಂಡು ಅವರೇ ಸಜೆಸ್ಟ್ ಮಾಡಿದ್ರು, ಇಲ್ಲ ಸರ್ ನಾವು ಇಲ್ಲೇ ಇರೋಣ, ಬೆಳಿಗ್ಗೆ ಇಲ್ಲಿ ಸಾಕಷ್ಟು ನಮಗೆ ಟ್ಯಾಕ್ಸಿಗಳು ಸಿಗ್ತಾವೆ, ತೊಗೊಂಡು ಹೋಗ್ಬಿಡೋಣ ಅಂದರು. ಆ ಪ್ರಕಾರ ನಾವು ಅಲ್ಲೇ ಊಟ ಮಾಡಿಕೊಂಡು ಆ ರೂಮ್ನಲ್ಲಿ ರಾತ್ರಿ ಕಳೆದೇವು. ಆದ್ರೆ ರಾತ್ರಿ ನಿದ್ರೆ ಬರ್ತಿದ್ದಿಲ್ಲ, ಯಾಕಂದರೆ ಮುಂಜಾನೆ ಜರ್ನಿ ಚಾಲೂ ಮಾಡಬೇಕು ಮತ್ತು ಬೇಗ ಹೋಗ್ಬೇಕು ಅನ್ನುವಂಥ ಒಂದು ಒತ್ತಡ ಇತ್ತು. ಬೆಳಗ್ಗೆ ನಾಲ್ಕೂವರೆ ಗಂಟೆಗೆ ಎದ್ದು ಎಲ್ಲ ತಯಾರಾಕೊಂಡು ಐದು ಗಂಟೆಗಂದ್ರೆ ನಾವು ರೈಲ್ವೆ ಸ್ಟೇಷನ್ ಬಿಟ್ಟು ಕೆಳಗಡೆ ಬಂದು ಮುಂದೆ ಅಲ್ಲಿ ಟ್ಯಾಕ್ಸಿ ಮಾಡಿದ್ದೇವೆ. ಆ ಟ್ಯಾಕ್ಸಿ ನೇರವಾಗಿ ಆರೂವರೆ ಗಂಟೆಗೆ ನಮ್ಮನ್ನು ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಏನಿಲ್ಲ ಟರ್ಮಿನಲ್ ಸೆಕೆಂಡಿಗೆ ತೊಗೊಂಡು ಇಡ್ತು. ಮುಂದೆ ಅಲ್ಲೇ ಅವರು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದರು, ಅವ್ರದ್ದು ಕಾಂಟ್ಯಾಕ್ಟ್ ನಂಬರು ಇತ್ತು. ಆ ಪ್ರಕಾರ ನಾವು ಫೋನ್ ಮಾಡಿ ಕೇಳಿದಾಗ ಒಂದು ಕಡೆ ನಿಂತಿದ್ರು, ಕೈ ಮಾಡಿದ್ರು, ನಾವೆಲ್ಲ ಹೋದ್ವಿ ಅಲ್ಲಿ. ಆಗಲೇ ಅಲ್ಲಿ ನಮ್ಮ ಸಹ ಪ್ರವಾಸಿಗರು ಸೇರಿದ್ರು. ಒಟ್ಟು ನಲ್ವತ್ನಾಲ್ಕು ಜನರು ಒಂದು ಟೀಮ್ ಇತ್ತು. ಎಲ್ಲ ಕಡೆಯಿಂದ ಕೆಲವೊಂದು ಜನ ಕೇರಳದಿಂದ ಬಂದಿದ್ದರು, ಕೆಲವೊಂದು ಜನ ಆಂಧ್ರದಿಂದ ಇದ್ದರು, ಭಾಳಷ್ಟು ಜನ ಬೆಂಗಳೂರಲ್ಲಿದ್ದರು, ದಾವಣಗೆರೆಯಲ್ಲಿದ್ದರು, ತುಮಕೂರಲ್ಲಿದ್ದರು, ಬೆಳಗಾವಿಯಿಂದ ಅಂದರೆ ನಾವು ನಾಲ್ಕೇ ಜನ ಇದ್ದೆವು. ಬಟ್ ನಲ್ವತ್ನಾಲ್ಕು ಜನ ಅಲ್ಲಿ ಕೂಡಿದರು. ಮುಂದೆ ನಮ್ಮ ಟೀಮ್ ಮ್ಯಾನೇಜರ್ ಮೊಹಮ್ಮದ್ ಜಯನ್ ಅಂತ ಇದ್ದ ಒಬ್ಬ ಹುಡುಗ, ಭಾಳ ಒಳ್ಳೆಯ ಸ್ವಭಾವದ ಹುಡುಗ. ಅವನು ಎಲ್ಲರಿಗೂ ಕೂಡ ಹಾಕಿದ, ಭಾಳ ಕೇರ್ ತೊಗೊಳ್ತಿದ್ದ ಅವನು. ಕೂಡ ಹಾಕಿದ್ದ ಮುಂದೆ ಎಲ್ಲ ಪರಿಚಯ ಏನು ಮಾಡಬೇಕು ಅನ್ನೋ ಇನ್ಸ್ಟ್ರಕ್ಷನ್ ಕೊಟ್ಟ ಒಂದು ಕಡೆಗೆ. ಮತ್ತು ನಾವು ಹೋಗೋ ಪೂರ್ವದಲ್ಲಿ ಅವರು ಎಲ್ಲ ಸಿದ್ಧತೆ ಮಾಡಿದರು. ಎಲ್ಲರದು ಏನು ಮಾಡಿದ್ರು ಅಂದ್ರೆ ಒಂದು ಫೈಲ್ ಮಾಡಿದರು. ಆ ಫೈಲ್ನಾಗ ನಮ್ಮ ಫ್ಲೈಟ್ ಟಿಕೆಟ್ ಇದ್ದೀವಿ, ವೀಸಾ ಇತ್ತು, ಮತ್ತು ಇದನ್ನು ಅಂದ್ರೆ ಹೋಟೆಲ್ ಯಾವ್ಯಾವ ಬುಕ್ ಮಾಡ್ಯಾವ ಅನ್ನೋದು ಅವೆಲ್ಲ ಕಾಗದದ್ದು ಒಂದು ಫೈಲನ್ನು ತಯಾರು ಮಾಡಿ ಹೇಳ್ಕೊಟ್ರು ಅವ್ರು. ನೋಡಿ ಮತ್ತು ನೀವು ಎಚ್ಚರದಿಂದ ಇಟ್ಕೋಬೇಕು, ಇದು ಫೈಲನ್ನು ಹೇಗೆ ನಮ್ಮ ಜರ್ನಿ ಬರ್ತಿದೆಯಲ್ಲ ಆ ಪ್ರಕಾರ ನಾವು ಇದನ್ನು ವೀಸಾ ತೋರಿಸೋದಾಯಿತು, ಇಮಿಗ್ರೇ ಎಮಿಗ್ರೇಷನ್ದಾಯಿತು, ಇವೆಲ್ಲ ಒಂದೊಂದು ಕ್ಲಿಯರ್ ಮಾಡ್ಕೋಬೇಕು, ಇವು ಟಿಕೆಟ್ಗಳದಾವ ಅಂತ ಎಲ್ಲ ಇನ್ಸ್ಟ್ರಕ್ಷನ್ ಕೊಟ್ಟರು. ಮುಂದೆ ಅವರ ಕಂಪ್ನಿದು ಒಂದು ಮಾರ್ಕ್ ಇದ್ದು ಕೆಲವೊಂದು ಲೇಬಲ್ಗಳನ್ನು ತಂದಿದ್ರು ಅವ್ರ. ಅವನ್ನ ನಮ್ಮ ಬ್ಯಾಗ್ಗಳ ಮೇಲೆ ನಮ್ಮ ಹೆಸರು ಇದ್ದು ಅದ್ರಾಗ ಸಿಸ್ಟಮೆಟಿಕ್ ಆಗಿ ತೊಗೊಂಬಂದಿದ್ರು. ಅದು ಸಿಸ್ಟಮೆಟಿಕ್ ಆಗಿ ಆರ್ಗನೈಸ್ ಮಾಡಿದ್ರು ಅವ್ರು. ತೊಗೊಂಡ್ರು ಆಯಿತು. ಒಂದು ಎಲ್ಲರೂ ನಲ್ವತ್ನಾಲ್ಕು ಮಂದಿ ಆದ ತಕ್ಷಣ ಏನು ಮ್ಯಾನೇಜ್ ಟೀಮ್ ಮ್ಯಾನೇಜರ್ ಇದ್ದಲ್ಲ ಮೊಹಮ್ಮದ್ ಜೈನ್ ಅಂತೇಳಿ. ಅವನು ಮುಂದೆ ಮುಂದೆ ಸಾಗಿ ನಮಗೆ ಎಲ್ಲಿ ತೊಗೊಂಡು ಹೋಗ್ಬೇಕು, ಮೊದಲೆಲ್ಲ ಬೋರ್ಡಿಂಗ್ ಪಾಸ್ ತೊಗೊಂಡಿವ ಕ್ಯೂದಾಗ ನಿಂತ್ಕೊಂಡು, ನಂತರ ಬ್ಯಾಗನ್ನು ಅಲ್ಲಿ ಚೆಕ್ ಇನ್ದಲ್ಲಿ ಕೊಟ್ಟಾಯಿತು. ಮುಂದೆ ಚೆಕ್ ಇನ್ ಅಲ್ಲಿ ಬ್ಯಾಗ್ ಯಾವ ಬ್ಯಾಗ್ನಾಗ ಏನೇನು ಇರಬೇಕು ಅಂದ್ರೆ ಇನ್ಸ್ಟ್ರಕ್ಷನ್ ಪ್ರಕಾರ ನಾವು ಹೋಗಿದ್ದಿತ್ತು. ಮುಂದೆ ಕ್ಯಾಬಿನ್ ಬ್ಯಾಗ್ನಲ್ಲಿ ಇಲೆಕ್ಟ್ರಾನಿಕ್ ಗೂಡ್ಸ್ ಅವೆಲ್ಲ ತೊಗೊಂಡು ಹೋಗಿದ್ದಿತ್ತು. ಒಳಗೆ ಹೋದೆವೆ, ಎಮಿಗ್ರೇಷನ್ ಕ್ಲಿಯರ್ ಆಯಿತು. ಅಲ್ಲಿಂದ ಮುಂದೆ ಹೋಗಿ ಚೆಕ್ ಇನ್ ಸೆಕ್ಯೂರಿಟಿ ಚೆಕ್ ಆಯಿತು. ಮುಂದೆ ಅದನ್ನು ದಾಟಿಕೊಂಡು ಅಲ್ಲೇ ಬೋರ್ಡಿಂಗ್ ಪಾಸ್ ಮೇಲೇ ನಮ್ಮ ಟಿಕೆಟ್ ಸೀಟ್ ನಂಬರ ಮತ್ತು ಗೇಟ್ ನಂಬರ್ ಇತ್ತು. ಆ ಪ್ರಕಾರ ಅವರು ಎಲ್ಲರೂ ಅಂದ್ರೆ ಅವ್ರು ಇಷ್ಟೊಂದು ಇನ್ಸ್ಟ್ರಕ್ಷನ್ ಕೊಡ್ತಿದ್ರಲ್ಲ, ಎಲ್ಲರದು ಚೆಕ್ ಇನ್ ಆಗಿ ಬರೋ ತನಕ, ಸೆಕ್ಯೂರಿಟಿ ಚೆಕ್ ಆಗಿ ಬರೋ ತನಕ ಒಂದೇ ಕಡೆ ಕೂಡಬೇಕು, ನಲವತ್ತು ನಾಲ್ಕು ಜನ ಕೂಡಿದ ನಂತರ ಮೂವ್ ಆಗಬೇಕು ಅನ್ನುವಂಥದ್ದು ಒಂದು ಇನ್ಸ್ಟ್ರಕ್ಷನ್ ಇತ್ತು. ಭಾಳ ಕಾಳಜಿ ತಗೊಳ್ತಿದ್ರು ಅವರು. ನಲವತ್ನಾಲ್ಕು ಮಂದಿ ತೊಗೊಂಡು ಹೋಗ್ಬೇಕಲ್ಲ, ಅದಕ್ಕೆ ಅಲ್ಲಿಂದ ಹೋದೆವು. ಮತ್ತು ನಮಗೆ ನಿಗದಿಪಡಿಸಿದಂಥ ಗೇಟಿಗೆ ಹೋಗಿ ಅಲ್ಲಿ ಕೂತೇವೆ. ಒಂದು ಟೈಮ್ ಆಯಿತು. ಅದು ಯಾವುದಂದ್ರೆ ಶ್ರೀಲಂಕಾ ಏರ್ಲೈನ್ಸ್ ಇತ್ತು, ಯಾವುದೋ ಪ್ಲೇನ. ಪ್ಲೇನಾಗ ಹೋಗಿ ನಮ್ಮ ನಮ್ಮ ಸೀಟ್ ಮ್ಯಾಗ ನಾವೆಲ್ಲ ಕೂತು ಪ್ಲೇನ ಬಿಡ್ತು. ನಾವು ಈ ಇದೇನಿದೆಲ್ಲ ಬೆಂಗಳೂರಲ್ಲಿ ನಾವು ಯಾವ ರೀತಿಯಾಗಿ ಕೂಡಿಕೊಂಡೇವೆ ಮತ್ತು ಯಾವ ರೀತಿಯಾಗಿ ನಾವು ಮೊದಲನೇ ಪ್ರವಾಸ ನಮ್ದು ಯಾವ್ದಾಯ್ತಂದ್ರೆ, ನಾವೆಲ್ಲರೂ ಮುಂಜಾನೆ ಏಳು ಗಂಟೆಗೆ ಬೆಂಗಳೂರಿನ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಲ್ಲಿ ಸೇರಿಕೊಂಡಾಗ ಎಲ್ಲ ಚೆಕ್ ಇನ್ ಅದು ನಡೀತಾ ಇದ್ದಾಗ ಆ ಪ್ರೋಸೆಸ್ನಲ್ಲಿ ಅಲ್ಲಲ್ಲೇ ನಾವು ನಮಗೆ ಚೆಂದ ಕಾಣುವಂತಹ ಸ್ಥಳದಲ್ಲಿ ನಿಂತು ಈ ಫೋಟೋಗಳನ್ನು ತೆಗೆದುಕೊಂಡಿದ್ದೇವೆ. ಗ್ರೂಪ್ ಫೋಟೋನು ಇತ್ತು. ಸ್ಟಾರ್ಟಿಂಗ್ನಲ್ಲಿ ಒಂದು ಎರಡು ಮೂರು ಗ್ರೂಪ್ ಫೋಟೋ ತೊಗೊಂಡಿದ್ರು. ಆ ಗ್ರೂಪ್ ಫೋಟೋ ನನಗೆ ಸಿಕ್ಕಿಲ್ಲ ಅಂತ ನಾನು ಇಲ್ಲಿ ಹಾಕಲಿಲ್ಲ. ಅದಕ್ಕೆ ನಾವು ಇಂಡಿವಿಜುವಲ್ ಆಗಿ ಏನೊಂದು ಫೋಟೋ ತಗೊಂಡಿದ್ದೇವೆ. ಇದೇನಿದೆಲ್ಲ ಇದೆಲ್ಲ ಸಂಪೂರ್ಣವಾಗಿ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ದ ಒಳಗಿನ ದೃಶ್ಯ ಆಗಿದೆ. ಶ್ರೀಲಂಕಾ ಏರ್ಲೈನ್ಸ್ನಲ್ಲಿ ನಾವು ಕೂತಾಯಿತು ಮತ್ತು ಪ್ಲೇನ್ ಏನಿದೆ ತನ್ನ ಒಂದು ನಿಗದಿಪಡಿಸಿದ ಟೈಮಿಗೆ ಅದು ಟೇಕ್ ಆಫ್ ಕೊಡ್ತು. ಟೇಕ್ ಆಫ್ನಲ್ಲಿ ನಾವು ನೋಡ್ತಾ ಇದ್ದೇವೆ. ನಮಗೆ ಒಂದು ನಾನು ವಿಶೇಷ ಗಮನಿಸಿದ್ದಂದ್ರೆ ಅಲ್ಲಿರುವಂಥ ಏರ್ ಹೋಸ್ಟೆಸ್ ಏನಿದ್ರಲ್ಲ ಅವರು ಎಲ್ಲರೂ ಶ್ರೀಲಂಕಾದವರಿದ್ರಿ. ನೋಡಿ, ಶ್ರೀಲಂಕಾದು ಒಂದು ಅವ್ರದ್ದು ಬಾಡಿ ಸ್ಟ್ರಕ್ಚರ, ಅವ್ರದ್ದು ಒಂದು ಜೀನ್ಸು ಇಂಡಿಯನ್ ಜೀನ್ಸ್ನಲ್ಲಿ ವ್ಯತ್ಯಾಸ ಇದೆ. ಹಾಂ, ಇದಕ್ಕೆ ಕಾರಣ ಅಂದರೆ ಇತಿಹಾಸದ ಕಾರಣ ಕೆಲವೊಂದು ಹೇಳ್ತಾರೆ, ಶ್ರೀಲಂಕಾನು ಒಂದಾನೊಂದು ಕಾಲದಲ್ಲಿ ನಮ್ಮದೇ ಇತ್ತು ಅಂದ್ರೆ ನಮ್ಮ ರಾಜರು ಆಳ್ತಿದ್ರು, ಚೋಳರು ಆಳಿ ಹೋಗ್ಯಾರ. ಬಟ್ ಚೋಳರ ಪೂರ್ವದಲ್ಲಿನೂ ಇನ್ನೊಂದು ಕತೆ ಬರ್ತಿದೆ, ರಾಜ ವಿಜಯ್ ಅಂತ ಬರ್ತಾನೆ, ಅವನು ಒಂದು ಸ್ಥಾಪನೆ ಮಾಡಿ ಎರಡು ಸಾವಿರದ ಐದುನೂರು ವರ್ಷದಿಂದ ಸ್ಥಾಪನೆ ಮಾಡಿದಂತ ಬರ್ತಾನೆ. ಅದರ ಪೂರ್ವದಲ್ಲಿ ಇದು ನಾಗ ಮತ್ತು ಯಕ್ಷರ ಒಂದು ದೇಶವಾಗಿತ್ತು. ಅಂದರೆ ಯಕ್ಷ ಅಂದರೆ ಕುಬೇರ, ಅಲ್ಲಿ ಪುರಾಣದ ಕಥೆ ಬರ್ತಿದೆ. ಯಕ್ಷನಿಂದ ಇವ ರಾವಣ ಕಸಿದುಕೊಳ್ತಾನ ಇದೇ ಒಂದು ಲಂಕಾ ನಗರಿಯನ್ನ. ಅಲ್ಲಿ ಅದಕ್ಕೆ ಒಂದು ಐತಿಹಾಸಿಕ ಹಿನ್ನೆಲೆಯೂ ಇದೆ, ಗ್ರಾ ಬ್ಯಾಕ್ಗ್ರೌಂಡ್ ಇದೆ ಮತ್ತು ಪೌರಾಣಿಕ ಬ್ಯಾಕ್ಗ್ರೌಂಡು ಇದೆ. ಅಂತಹ ಒಂದು ದೇಶಕ್ಕೆ ಲಂಕಾ ನಗರಿಗೆ ನಮ್ಮ ಪಯಣ ನಡೀತು. ಮುಂದೆ ನಮ್ದು ವಿಮಾನ ಮೇಲೆ ಹಾರ್ತಾ ಹೊರಟಾಗ ಮ್ಯಾಗಿಂದ ನಾವು ಕೆಳಗೆ ನೋಡಿದಾಗ ದೃಶ್ಯ ಇಲ್ಲಿ ನಮಗೆ ರಾಮ ವಾಲ್ಮೀಕಿ ರಾಮಾಯಣದಲ್ಲಿ ಬರುವಂತಹ ನಳ ಬಂದು ನಳ ಸೇತು ಅಂತ ಕರೀತಾರೆ, ನಳ ಬಂದು ಸೇತು ಅಂತ ಕರೀತಾರೆ, ರಾಮ ಸೇತು ಅಂತ ಕರೀತಾರೆ, ರಾಮನ ಸೇತುವೆ ಅಂತ ಕರೀತಾರೆ. ಅದು ಏರಿಯಲ್ ವ್ಯೂ ಈ ರೀತಿಯಾಗಿದೆ. ಅದನ್ನ ಒಂದು ಫೋಟೋ ತಗೊಂಡು ಇಲ್ಲಿ ಹಾಕಿದ್ದೇನೆ. ಮುಂದೆ ನಾವು ಪ್ರವಾಸ ಮಾಡ್ತಿದ್ದಂಥ ಪ್ಲೇನನ್ನು ನೋಡಿಕೊಂಡು ಹೇಗೆ ಶ್ರೀಲಂಕಾ ಭೂಮಿಯನ್ನು ಅದು ಅಪ್ರೋಚ್ ಮಾಡ್ತಾ ಇತ್ತು, ಮೇಗಿನಿಂದ ಮೇಲಿನಿಂದ ಶ್ರೀಲಂಕಾ ಭೂಮಿ ಹೇಗೆ ಕಾಣಿಸ್ತಾ ಇತ್ತು ಅನ್ನೋದನ್ನ ನಾವು ಕ್ಲಿಕ್ ಮಾಡಿಕೊಂಡು ಅದು ಫೋಟೋವನ್ನು ನಿಮ್ಮೊಂದಿಗೆ ನಾನು ಶೇರ್ ಮಾಡ್ಕೊತಾ ಇದ್ದೇನೆ. ಭಾಳ ಸಂತೋಷ ಅನಿಸ್ತಿದೆ. ಅಲ್ಲಿಂದ ಮತ್ತು ಅಲ್ಲಿ ಬಂಡಾರ ಬಂಡಾರನಾಯಕೆ ಇಂಟರ್ನ್ಯಾಷನಲ್ ಏರ್ಪೋರ್ಟಿಗೆ ವಿಮಾನ ಇಳಿತಿದೆ. ಇಳಿದ ನಂತರ ನಮ್ಮನ್ನು ಸ್ವಾಗತ ಮಾಡಲಿಕ್ಕೆ ಆಗಲ್ಲ. ಮೊದಲು ನಾವು ಅಲ್ಲಿ ಹೋದ ಇಳಿದ ನಂತರ ಮೊದಲು ನಮ್ದು ಏನಾಗ್ತಿದೆ ಅಂದರೆ ಮತ್ತು ಇಲ್ಲ ಇಮಿಗ್ರೇಷನ್ ಅಲ್ಲಿ ಮತ್ತು ನಾವು ಇದಕ್ಕೆ ಪರೀಕ್ಷೆಗೆ ಒಳಪಡಬೇಕು. ಅದೆಲ್ಲ ಪ್ರೊಸೆಸ್ ಆದ ನಂತರ ಹೊರಗೆ ಬಂದಾಗ ನಾವೇನು ಮಾಡ್ತಾ, ನಮ್ಮಲ್ಲಿ ಒಬ್ಬ ಗೈಡ್ ಇದ್ದಿದ್ದ. ಅದನ್ನು ನಮ್ದು ಏನು ಇಂಟರ್ನ್ಯಾಷನಲ್ ಟೂರ್ದ ಬ್ಯಾನರ್ ಇತ್ತಲ್ಲ, ಬ್ಯಾನರ್ ಹಿಡ್ಕೊಂಡಿದ್ದ. ಆಗಲೇ ಅವರೆಲ್ಲ ವ್ಯವಸ್ಥಿತವಾಗಿ ಅಪಾಯಿಂಟ್ಮೆಂಟ್ ಮಾಡಿದ್ರು. ಬಂದು ನಮ್ಮನ್ನೆಲ್ಲ ಒಂದು ಕಡೆ ಕೂಡಿಸ್ಕೊಂಡು ಮುಂದೆ ಏನಾಗಿತ್ತಂದ್ರೆ ನಮ್ಮ ಬ್ಯಾಗ್ಗಳೇನಿದ್ದಿಲ್ಲ, ನಮ್ಗೆ ಮೊದಲೇ ಹೇಳಿಬಿಟ್ಟಿದ್ರು ಅವರು, ಇಲ್ಲ ಇವನೇನದಲ್ಲ ಈಗ ಇದೇ ಪ್ಲೇನ್ ನಾವು ಹಾಕ್ತೇವೆ, ನಾವು ಈ ಬ್ಯಾಗನ್ನು ನಾವು ಮಲೇಷಿಯಾ ತಗೊಳ್ತೇವೆ, ಯಾಕಂದರೆ ನಮ್ಮದು ಬರೇ ಒಂದು ರಾತ್ರಿ ಇರುವಿಕೆ ಇಲ್ಲಿ ಕೊಲಂಬೋದಲ್ಲಿದೆ, ಅದಕ್ಕೆ ದೊಡ್ಡ ಬ್ಯಾಗ್ಗಳೆಲ್ಲ ಆ ಕಡೆ ಹೋಗಲಿ, ಬರೇ ನೀವು ಒಂದು ಜೊತೆ ಬಟ್ಟೆಯನ್ನು ಇಟ್ಕೊಂಡ್ಬಿಡಿ, ಸ್ನಾನದ ಸಾಮಗ್ರಿಗಳನ್ನು ತಗೊಂಡು ಒಂದು ಜೊತೆ ಬಟ್ಟೆ ಇಟ್ಕೊಳ್ರಿ, ಬರೇ ಅರ್ಧ ದಿವಸದ ಸೈಟ್ ಸೀಯಿಂಗ್ ಇದೆ ನಮ್ಮಲ್ಲಿ ಕೊಲಂಬೋದಲ್ಲಿ ಅಂತ ಹೇಳಿದ್ರು. ಆ ಪ್ರಕಾರ ಅವನು ಬ್ಯಾಗೇಜ್ ಎಲ್ಲ ಆ ಕಡೆ ಹೋಗಿದ್ದು, ಬ್ಯಾಗೇಜಲ್ಲಿ ಪ್ರಾಬ್ಲಮ್ ಬರಲಿಲ್ಲ. ಕೈಯಾಗಿನೇನು ಬ್ಯಾಗ್ ಇತ್ತು ಅದೇ ಬ್ಯಾಗ್ ತೊಗೊಂಡ್ಬಂದು ಅಲ್ಲಿ ಗೈಡ್ ನಿಂತಿದ್ದ. ಗೈಡ್ ನಮ್ಮನ್ನೆಲ್ಲ ಒಂದು ಕಡೆ ಸೇರಿಸ್ಕೊಂಡು ಆಗಲೇ ಒಂದು ಎ ಸಿ ಕ್ಯಾ ಇದನ್ನು ಬಸ್ಸನ್ನು ರೆಡಿ ಮಾಡಿದರು. ಹೋಗಿ ನಾವು ಬಸ್ನಲ್ಲಿ ಕೂತೇವೆ. ಮೊದಲು ಅವನು ಕೇಳಿದ, ನೋಡಿ ಇನ್ನೂ ಅಂದ್ರೆ ಹನ್ನೊಂದು, ನಾವಿಲ್ಲಿ ಹತ್ತಕ್ಕೆ ಬಿಟ್ಟಿದ್ದೀವಿ, ಹನ್ನೊಂದು ಹದಿನೈದಕ್ಕೆ ಅಂದರೆ ನಾವು ಅಲ್ಲಿ ಶ್ರೀಲಂಕಾದಲ್ಲಿ ಲ್ಯಾಂಡ್ ಆಗಿದ್ದೀವಿ. ಅದಕ್ಕೆ ಅವನಂದ ಇನ್ನೂ ಊಟ ಟೈಮ್ ಇದೆ, ಅಲ್ಲಿ ತನಕ ಒಂದು ಎರಡು ಸೈಟ್ ಸೀಯಿಂಗನ್ನು ನೋಡ್ಕೊಳ್ಳೋಣ, ನಂತರ ನಿಮಗೆ ಒಂದು ಕಡೆಗೆ ಹೋಗಿ ಇಂಡಿಯನ್ ಹೋಟೆಲ್ದಾಗ ನಿಲ್ಲಿಸ್ತೇನೆ, ಅಲ್ಲಿ ಊಟದ ವ್ಯವಸ್ಥೆ ಮಾಡ್ಯಾರ, ಅದು ಊಟ ಮಾಡಿಕೊಂಡು ಮತ್ತು ಉಳಿದದ್ದ ಟೈಮ್ ಏನಿದೆಯಲ್ಲ ಅದು ಮಾಡಿಕೊಂಡು ರಾತ್ರಿನ ಇದಕ್ಕೆ ಹೋಗೋಣ. ಎಲ್ಲೇ ನಮ್ಮ ಹೋಟೆಲ್ ಯಾವುದು ಇಳ್ಕೊಳ್ಳುವಂಥ ಹೋಟೆಲ್ ಯಾವುದಂದ್ರೆ ಅದು ಗ್ರೇಟ್ ಸದರ್ನ್ ಹೋಟೆಲ್ ಅಂತ ಹೇಳಿ ಸಮುದ್ರ ಪಕ್ಕದಲ್ಲಿ ಇದೆ, ದೊಡ್ಡ ಹೋಟೆಲ್ ಇದೆ.
ಅಂದ್ರೆ ಅಲ್ಲೇ ನಾವು ಕೊನೆಗೆ ಹೋಗೋಣ ಅಥವಾ ಹೀಗೆ ಹೋಗಿ ಫ್ರೆಶ್ ಆಗಿ ಹೋಗೋಣ ಅಂತ ಕೇಳಿದಾಗ ಭಾಳಷ್ಟು ಜನ ಏನಂದ್ರು, ಬೇಡ ನಾವು ಈಗ ಒಂದು ದೀಡ್ ತಾಸು ಅದು ಬಂದ ಏನಿಲ್ಲ, ಮೊದಲು ಎಷ್ಟು ಆಗ್ತಿದೆ ಊಟಕ್ಕಿಂತ ಪೂರ್ವದಲ್ಲಿ ಎಲ್ಲ ಸೈಟ್ ಸೀಯಿಂಗ್ ನೋಡೋಣ, ಊಟ ಮಾಡಿಕೊಂಡು ಮತ್ತು ಉಳಿದದ್ದ ಟೈಮ್ ನೋಡಿಕೊಂಡು ರಾತ್ರಿ ಎಂಟು ಗಂಟೆಗೆ ಊಟ ಮಾಡ್ಕೊಂಡೇ ರೂಮಿಗೆ ಹೋಗೋಣ ಅಂತ ಹೇಳಿದರು. ಅದೇ ಪ್ರಕಾರ ಕಾರ್ಯಕ್ರಮ ಶುರುವಾಯಿತು. ನಾವು ಅಲ್ಲಿಂದ ನೇರವಾಗಿ ಸೈಟ್ ಸೀಯಿಂಗ್ ಹೊಂಟುಬಿಟ್ಟೆವು. ಮೊದಲೇ ಕೊಟ್ಟಂಥ ಇಟನರಿ ಪ್ರಕಾರ ಗೈಡ್ ನಮ್ಮನ್ನು ಮೊದಲು ಗಂಗಾರಾಮಯ್ಯ ಬುದ್ಧಿಸ್ಟ್ ಟೆಂಪಲ್ಗೆ ಕರ್ಕೊಂಡು ಹೋದರು. ಅದು ಓಲ್ಡ್ ಟೆಂಪಲ್, ಅದು ಬಹಳ ಹಿಂದಿನ ಪ್ರಾಚೀನ ಟೆಂಪಲ್ಲು. ಆ ಟೆಂಪಲ್ದ ಆವರಣದಲ್ಲೆಲ್ಲ ಸುತ್ತಾಕಿದ್ದು ಅಲ್ಲೊಂದು ಬೋಧಿ ವೃಕ್ಷ ಇದೆ, ಅದು ಕೂಡ ಅಷ್ಟೇ ಎರಡು ಎರಡು ಸಾವಿರ ವರ್ಷಕ್ಕಿಂತ ಹಿಂದೆ, ಅಂದರೆ ಭಾರತದಿಂದ ತಗೊಂಡು ಹೋಗಿ ಅದನ್ನು ಅಲ್ಲಿ ಹಚ್ಚಲಾಗಿದೆ. ಅದೇ ಓಲ್ಡೆಸ್ಟ್ ಬೋಧಿ ಟ್ರೀ, ಬೋಧಿ ವೃಕ್ಷ ಅಂತ ಹೇಳಿ ಹೇಳಿದರು. ಅಲ್ಲಿ ಬೋಧಿ ವೃಕ್ಷದ ನಾವು ಅದನ್ನು ದರ್ಶನವನ್ನು ಮಾಡಿಕೊಂಡಿವೆ ಮತ್ತು ಬೌದ್ಧ ಅದು ಬುದ್ಧನ ದರ್ಶನವನ್ನು ಮಾಡಿಕೊಂಡಿವೆ. ಗೈಡ ಆ ಒಂದು ಏರಿಯಾದ ಬಗ್ಗೆ, ಆ ಒಂದು ಗಂಗಾರಾಮ್ ಬುದ್ಧಿಸ್ಟ್ ಟೆಂಪಲ್ ಬಗ್ಗೆ, ಅದನ್ನು ಯಾರು ಕಟ್ಟಿಸಿದ್ರು, ಯಾಗ ಏನು ಅನ್ನೋದ್ರ ಬಗ್ಗೆ ಅದರ ಇತಿಹಾಸವನ್ನು ಸಂಪೂರ್ಣವಾಗಿ ಎಲ್ಲ ನಮ್ಮ ಪ್ರಯಾಣಿಕರಿಗೆ ತಿಳಿಸಿಕೊಟ್ರು. ಮುಂದೆ ಅದೇ ಸಂದರ್ಭದಲ್ಲಿ ನಾನು ಅವು ಕೇಳ್ತಾ ಇದ್ದಾಗ ನನಗೆ ಎಲ್ಲೋ ಒಂದು ಕಡೆ ಲಕ್ಷ್ಯ ಹೋಯಿತು. ಅಲ್ಲೇ ಆ ಬೋಧಿ ವೃಕ್ಷದ ಕೆಳಗಡೆಗೆ ಸಿಂಹ ಇದ್ರ ಶ್ರೀಲಂಕಾದ ಒಂದು ಹತ್ತು ರೂಪಾಯಿ ಕಾಯಿನ್ ಇತ್ತು. ಯಾಕೋ ಮನಸ್ಸು ತಗೋಬೇಕಂತ, ನಾನು ಎಂದೂ ತಗೊಳ್ಳೋದಿಲ್ಲ ಅಂತ, ಆದ್ರೆ ಮನಸ್ಸಾಯ್ತು. ಯಾಕೆ ಆಯ್ತಪ್ಪ ಅಂದರೆ, ಇದೇನೋ ಬೋಧಿ ವೃಕ್ಷದ ಕೆಳಗಡೆ ಅದು ವಿಶೇಷ ವೃಕ್ಷ ಇದೆ, ಅಂದ್ರೆ ಕೆಳಗಡೆ ಇದೆ, ನೋಡೋಣ, ಅದನ್ನ ಹತ್ತಿರ ಇಟ್ಕೊಂಡು ಬಿಡೋಣ, ಮನ್ಯಾಗ ಇಟ್ಕೊಂಡು ಮನೆ ಇಡೋಣ ಅನ್ನುವಂಥ ಒಂದು ಒಂದು ಭಕ್ತಿಯಿಂದ ಅದನ್ನೇನು ತಗೊಂಡೆ ತಂದ ಮನೆಯಲ್ಲಿ ಇಟ್ಟಿದ್ದೇನೆ ನಾನು. ಗಂಗಾರಾಮಯ್ಯ ಬೌದ್ಧ ಟೆಂಪಲದಿಂದ ನಾವು ನೇರವಾಗಿ ಹೋಟೆಲ್ಗೆ, ಇಂಡಿಯನ್ ಹೋಟೆಲ್ಗೆ ಹೋದೇವೆ. ಅಲ್ಲಿ ಊಟ ಸಿಸ್ಟಮೆಟಿಕ್ ಇಂಡಿಯನ್ ಊಟನೇ ಇತ್ತು, ನಮಗೇನು ತೊಂದರೆ ಆಗಲಿಲ್ಲ. ಇವನ್ ನಮಗೆ ವಿಮಾನದಲ್ಲಿ ಕೂಡ ಸ್ಯಾಂಡ್ವಿಚ್ ಕೊಟ್ಟಿದ್ರು. ಮುಂದೆ ಸ್ಯಾಂಡ್ವಿಚ್ ಮ್ಯಾಗ ಅದು ಇದಾಗಿತ್ತು. ಅದು ನಂತರ ಊಟ ಟೈಮ್ ಆಯ್ತಲ್ಲ, ಊಟ ಕರ್ಕೊಂಡು ಇಂಡಿಯನ್ ಫುಡ್ ಇತ್ತು. ಮೊದಲೇ ಲಿಸ್ಟ್ ಮಾಡ್ಕೊಂಡಿದ್ರು ಅವ್ರು, ಯಾರು ವೆಜಿಟೇರಿಯನ್ ಯಾರು ನಾನ್ ವೆಜಿಟೇರಿಯನ್ ಅಂತೇಳಿ. ಆದರೆ ನಾನ್ ವೆಜಿಟೇರಿಯನ್ ವಿಷಯದಲ್ಲಿ ಅವ್ರು ಬಹಳ ಎಚ್ಚರಿಕೆ ತೊಗೊಂಡಿದ್ರು. ಅವರು ಕೇವಲ ನಾನ್ ವೆಜಿಟೇರಿಯನ್ಗೆ ಎರಡು ಪ್ರಿಪೇರ್ ಮಾಡಿಸಿದ್ರು, ಒಂದು ಚಿಕನ ಮತ್ತು ಮತ್ತೊಂದು ಫಿಶ್. ಅದನ್ನ ಬಿಟ್ಟು ಮತ್ತೆ ಯಾವುದೂ ಮಾಡಲಿಲ್ಲ. ಯಾಕಂದರೆ ಬೇರೆ ದೇಶದಾಗ ಯಾವ ಮಟನ್ಗಳನ್ನು ಮಾಡ್ತಾರೆ ಅನ್ನೋದು ಗೊತ್ತಾಗೋದಿಲ್ಲ, ಬೇಡ ಅಂದ್ಕೊಂಡು ಅವು ಎರಡು ಐಟಮನ್ನು ದೂರ ಇಡ್ತಿದ್ರು. ಉಳ್ಕಿವೆಲ್ಲ ಏನಿದೆಲ್ಲ ಯಾರಿಗೆ ವೆಜಿಟೇರಿಯನ್ ಇದೆ ವೆಜಿಟೇರಿಯನ್ ತಿಂದರು, ಕೆಲವು ಮಂದಿ ವೆಜಿಟೇರಿಯನ್ ನಾನ್ ವೆಜಿಟೇರಿಯನ್ ತೊಗೊಳ್ತಿದ್ರು. ಅಂದ್ರೆ ಅವ್ರವ್ರ ಸ್ವಾತಂತ್ರ್ಯ ಇತ್ತು. ಊಟದಕ್ಕಂತೂ ಸಾಕಷ್ಟು ಉತ್ತಮ ಗುಣಮಟ್ಟದ ಊಟ ಇತ್ತು ಮತ್ತು ಸಾಕಷ್ಟು ಊಟ ಮಾಡುವಂಥ ಪ್ರೊವಿಷನ್ ಇತ್ತು. ಊಟ ಆದ ನಂತರ ನೇರವಾಗಿ ನಮ್ಮನ್ನು ಇಂಡಿಪೆಂಡೆನ್ಸ್ ಮೆಮೋರಿಯಲ್ ಸ್ಕ್ವೇರ್ ಅಂತ ಕರೀತಾರೆ, ಬಿಲ್ಡಿಂಗ್ ಅಂತ ಕರೀತಾರೆ. ಇದೇನು ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಇದು ಶ್ರೀಲಂಕಾ ಏನು ಬ್ರಿಟಿಷರಿಂದ ಸ್ವಾತಂತ್ರ್ಯ ಆಯ್ತಲ್ಲ, ಅದರ ಒಂದು ನೆನಪಿಗಾಗಿ ಒಂದು ದೊಡ್ಡ ಸ್ಕ್ವೇರ್ ಬಿಲ್ಡಿಂಗನ್ನು ಕಟ್ಟಿಸ್ಯಾರೆ. ದಿವಸ ಬಹಳಷ್ಟು ಜನ ಪ್ರವಾಸಿಗರು ಅದಕ್ಕೆ ಭೇಟಿ ಕೊಡ್ತಾನೆ ಇರ್ತಾರೆ, ಪ್ರವಾಸಿಗರಿಂದ ತುಂಬಿರ್ತದೆ. ಮುಂದೆ ಸಾಕಷ್ಟು ಮೈದಾನ ಇದೆ, ಗಾರ್ಡನ್ ಮಾಡ್ಯಾರ, ಭಾಳ ಬ್ಯೂಟಿಫುಲ್ ಇದೆ. ಅದನ್ನು ನಾವು ಒಂದು ಇಪ್ಪತ್ತು ನಿಮಿಷ ನಮಗೆ ಎಂಜಾಯ್ ಮಾಡಲಿಕ್ಕೆ ಕೊಟ್ಟು ನಾವು ಅಡ್ಡಾಡ್ಕೊಂಡು ಆ ವಾತಾವರಣವನ್ನು ನಾವು ಸವಿದೆವು. ಅಲ್ಲಿಂದ ನಮ್ಮನ್ನು ನೇರವಾಗಿ ಒಂದು ವರ್ಲ್ಡ್ ಟ್ರೇಡ್ ಸೆಂಟರ್ಸ್ ಅಂತೀವಿ, ಕಮರ್ಷಿಯಲ್ ಕಾಂಪ್ಲೆಕ್ಸ್ ಅಂದರೆ ಕೀ ಇದೇನದಲ್ಲ ಬ್ಯಾಂಕ್, ಶ್ರೀಲಂಕಾ ಬ್ಯಾಂಕದ ಹೆಡ್ ಆಫೀಸ್ ಆಯಿತು, ಕಮರ್ಷಿಯಲ್ ಏನು ಕೀ ಸೆಂಟರ್ಸ್ ಅಲ್ಲ, ಆ ಒಂದು ಪ್ಲೇಸಿಗೆ ಕರ್ಕೊಂಡು ಹೋದರು. ಅಲ್ಲೇ ದೊಡ್ಡ ದೊಡ್ಡ ಬಿಲ್ಡಿಂಗ್ ಇದ್ದು, ಅದ್ರಾಗ ಒಂದು ಬಿಲ್ಡಿಂಗ್ ಹತ್ರ ಮುಂದೆ ನಿಂತು ನಾನು ಫೋಟೋ ತಗೊಂಡೆ. ಮುಂದೆ ಅಲ್ಲಿಂದ ನಾವು ನಮ್ಮನ್ನು ಈ ಇಂಡಿಯನ್ ಓಷನ್ದ ಶೀಶೋರ್ ಕರ್ಕೊಂಡು ಹೋದರು. ಇಂಡಿಯನ್ ಓಷನ್ ಶೀಶೋರ್ಕ ಅಲ್ಲೇ ಒಂದು ಇಪ್ಪತ್ತು ನಿಮಿಷ ನಮಗೆ ಕಾರ್ಯಕ್ರಮ ಇದು ಟೈಮ್ ಕೊಟ್ಟಿದ್ರು. ನಾವೆಲ್ಲ ಎಂಜಾಯ್ ಮಾಡಿದ್ವಿ, ಎಲ್ಲ ನೋಡ್ಕೊಂಡ್ವಿ. ಆದರೆ ಅಲ್ಲಿ ಶೀಶೋರ್ ಅಂತ ಒಂದು ಕಟ್ಟೆ ಕಟ್ಟಿದ್ರು, ಕೆಳಗೆ ಇಡಕ್ಕೆ ಬಿಡಲಿಲ್ಲ. ಯಾಕೆ ಬಹುತೇಕ ಅದು ಬಹುತೇಕ ಆಳವಾಗಿರ್ಬೋದು, ಏನೋ ಡೇಂಜರ್ ಇತ್ತು ಕಾಣಿಸ್ತದೆ. ಅದನ್ನು ಕೆಳಗೆ ಯಾರಿಗೂ ಬಿಡ್ತಿದ್ದಿಲ್ಲ. ಎತ್ತರದ ಕಟ್ಟೆ ಕಟ್ಟಿ ಕಟ್ಟೆ ಮ್ಯಾಗಿಂದನ ನಾವು ಈ ಇಂಡಿಯನ್ ಓಷನ್ ಇದನ್ನು ಅಂದವನ್ನು ಮತ್ತು ಸನ್ಸೆಟ್ ಆಗ್ತಾ ಇತ್ತು ಹೇಳಿದಾಗ ಆ ಒಂದು ಸನ್ಸೆಟನ್ನು ನೋಡಲಿಕ್ಕೆ ನಮಗೂ ಅವಕಾಶ ಸಿಕ್ತು. ನಾವು ಸನ್ಸೆಟ್ ನೋಡಲು ಹೋಗುವ ಪೂರ್ವದಲ್ಲಿ ಅವರು ನಮ್ಮನ್ನು ಈ ಕಮರ್ಷಿಯಲ್ ಸೆಂಟರ್ದಿಂದ ಹಿಡ್ಕೊಂಡು ಕರ್ಕೊಂಡು ನಮ್ಮನ್ನು ಇಲ್ಲಿ ಲೋಟಸ್ ಟವರಿಗೆ ಬಂದರು. ಲೋಟಸ್ ಟವರ್ದಲ್ಲಿ ಕೇವಲ ಫೋಟೋಶೂಟ್ ಅಷ್ಟೇ ಇತ್ತು. ಒಳಗೆ ಹೋಗಿ ಮತ್ತು ಟಿಕೆಟ್ ತೊಗೊಂಡು ಒಳಗೆ ಹೋಗಬೇಕು, ಮತ್ತು ಅದಕ್ಕೆ ಅರ್ಧ ದಿನ ಬೇಕಾಗ್ತಿದೆ. ಮ್ಯಾಗಿಂದ ಅದನ್ನೆಲ್ಲ ಎಂಜಾಯ್ ಮಾಡೋದು, ಮ್ಯಾಗ ನಿಂತು ಇಡೀ ಶ್ರೀಲಂಕಾವನ್ನು ನೋಡೋದು, ಅದು ಅಷ್ಟು ಶಾರ್ಟ್ ಪೀರಿಯಡ್ನ ಸಾಧ್ಯ ಇರೋಂಗಿಲ್ಲ. ಅದಕ್ಕೆ ಅವ್ರು ಏನು ಹೇಳಿದ್ರು ಅಂದರೆ, ಇದು ಬರೀ ಸೈಟ್ ಸೀಯಿಂಗ್ ಅಲ್ಲ, ಫೋಟೋಶೂಟ್ ಅಷ್ಟೇ ಇದೆ, ನೀವು ಈ ವಾತಾವರಣದಲ್ಲಿ ಅಡ್ಡಾಡ್ಕೊಂಡು ನಿಮ್ಗೆ ಎಲ್ಲಿ ಬೇಕಲ್ಲಿ ಫೋಟೋವನ್ನು ತಗೊಳ್ಳಿ ಅಂದರು. ಒಂದು ಹತ್ತು ಇಪ್ಪತ್ತು ನಿಮಿಷ ಅದನ್ನು ಎಂಜಾಯ್ ಮಾಡಿಕೊಂಡು ಫೋಟೋಗಳನ್ನು ತಕ್ಕೊಂಡ್ವಿ. ಫೋಟೋ ತಕ್ಕೊಂಡ ನಂತರ ನಂತರ ನಾವು ನೇರವಾಗಿ ಇದಕ್ಕೆ ಹೋಗ್ಬಿಟ್ಟೆವು, ಶೀಶೋರ್ಗೆ ಹೋಗ್ಬಿಟ್ಟೆವು. ಒಂದು ಶೀಶೋರ್ದು ಎಂಜಾಯ್ ಮಾಡಿದ ನಂತರ ನಾವು ಮಾರ್ಕೆಟಿಗೆ ಕರ್ಕೊಂಡು ಹೋದ್ರು ನಮ್ಮನ್ನ. ಅಲ್ಲೊಂದು ಫ್ಲೋಟಿಂಗ್ ಮಾರ್ಕೆಟ್ ಇತ್ತು. ಅದು ಫ್ಲೋಟಿಂಗ್ ಮಾರ್ಕೆಟಕ್ಕೆ ಬೇಡ ಅಂತ ಬೇರೆ ಕಡೆ ಬಂದು ಮತ್ತೊಂದು ದೊಡ್ಡ ಮಾರ್ಕೆಟ್ ಇತ್ತು, ಅಲ್ಲಿ ತೊಗೊಂಡು ಹೋದ್ರು. ಎಲ್ಲರೂ ಯಾರು ಕೊಳ್ಳೋಕೆ ಇಚ್ಛೆ ಆಯ್ತಲ್ಲ, ಯಾರು ಕೊಳ್ಳಬೇಕಂತ ಎಲ್ಲ ನೋಡಿದರು, ಯಾರು ಕೊಳ್ಳಾರ್ಕೊಂಡ್ರು. ಮತ್ತು ಮಾರ್ಕೆಟ್ ಚೆನ್ನಾಗಿ ಅಲ್ಲೆಲ್ಲ ಚೆನ್ನಾಗಿದೆ. ಈ ಕೊಲಂಬೋದಲ್ಲಿ ಏನು ಡೆವಲಪ್ಮೆಂಟ್ ಇದೆ, ಮಾರ್ಕೆಟ್ ಇದೆ, ಜನರು ಒಂದು ಒಂದು ವರ್ತನೆ ಏನಿದೆಯಲ್ಲ ಎಲ್ಲ ನೋಡಿದ್ರು. ನಾವು ವ್ಯಾಪಾರ ಮಾಡೋ ಕಾಲಕ್ಕೆ ಭಾಳ ತಾಳ್ಮೆಯಿಂದ, ಹೆಚ್ಚು ಕಡಿಮೆ ನಮಗೆ ಅನಿಸ್ತಿತ್ತು ನಾವು ಎಲ್ಲೋ ಇಂಡಿಯಾ ಭಾರತದ ಒಂದು ಯಾವುದೋ ನಗರದಲ್ಲಿ ಇದ್ದೇವೆ ಅಂತ ಅನಿಸ್ತು ನಮಗೆ, ನಮ್ಗೆ ಬೇರೆ ಅನಿಸ್ಲಿಲ್ಲ. ಮತ್ತು ನಮಗೇನಂದ್ರೆ ನಾವು ಇಲ್ಲಿ ಬೆಂಗಳೂರಿಂದ ಹೋಗೋ ಕಾಲಕ್ಕೆ ನಮಗೇನು ಹೇಳಿದ್ರು ಅಂದ್ರೆ ಬೇರೆ ಕರೆನ್ಸಿ ನೀವು ಡಾಲರ್ದಾಗ ಕನ್ವರ್ಟ್ ಮಾಡ್ಕೊಡು ಅಂತ ಹೇಳಿದಾಗ ನಾವು ಹುಬ್ಳಿದಾಗ ಡಾಲರ್ ಕನ್ವರ್ಟ್ ಮಾಡ್ಕೊಂಡು ಹೋಗಿದ್ವಿ ನಾವು. ಬಟ್ ಇಲ್ಲಿ ನಮ್ಗೆ ಆ ಡಿಫಿಕಲ್ಟಿ ಬರಲಿಲ್ಲ. ಅಲ್ಲಿ ಯಾರೂ ನೀವು ಎಷ್ಟು ಡಾಲರ್ ತಂದ್ರಿ ಅಂತ ಯಾರೂ ನಮ್ಗೆ ಕೇಳಲಿಲ್ಲ ಅಲ್ಲಿ ಈ ಕಡೆ ಬರೋ ಕಾಲಕ್ಕೆ. ಒಂದು ಎರಡನೇದು ಏನಾತಂದ್ರೆ ಇಲ್ಲಿ ಶ್ರೀಲಂಕಾದಾಗ ನಾವು ಏನೇ ಕೊಂಡು ತಗೊಳ್ಬೇಕಾದ್ರೆ, ಉದಾಹರಣೆಗೆ ನಾವು ಚಹಾ ಕುಡಿಯೋಕೆ ಹೋದ್ವಿ, ಅಲ್ಲಿ ಚಹಾ ಕುಡಿಯೋಕೆ ಹೋಗ್ಬೇಕಾದ್ರೆ ಒಂದು ಚಹಾಕ್ಕೆ ಎಷ್ಟಪ್ಪ ಅಂದ್ರೆ ನೂರ ನಲ್ವತ್ತು ರೂಪಾಯಿ. ಮುಂದೆ ಅಲ್ಲಿ ಇಂಡಿಯನ್ ಕರೆನ್ಸಿ ತಗೊಳ್ತೀರಿ ಅಂತ ಕೇಳಿದಾಗ ಇಂಡಿಯನ್ ಕರೆನ್ಸಿ ಸ್ವೀಕಾರ ಮಾಡಿದ್ರು ಅವರು. ನಮ್ಮ ಕರೆನ್ಸಿ ಕನ್ವರ್ಷನ್ ಬೇಡ, ಕೊಟ್ಬಿಟ್ರೆ ಇಂಡಿಯನ್ ಕರೆನ್ಸಿ ಅಂದ್ರೆ. ಅದಕ್ಕೆ ನಾವು ಎಷ್ಟು ಐದು ದೇಶಗಳಲ್ಲಿ ಅಡ್ಡಾಡಿದಿಲ್ಲ, ಹೆಚ್ಚು ಕಡಿಮೆ ಎಲ್ಲ ದೇಶ ನಾವು ಇಂಡಿಯನ್ ಕರೆನ್ಸಿನ ಉಪಯೋಗ ಮಾಡಿದ್ವು. ಎಲ್ಲೋ ತಪ್ಪಿದ ದೊಡ್ಡ ದೊಡ್ಡ ಇದರಲ್ಲಿ ಒಂದೆರಡು ಕಡೆ ಡಾಲರ್ ಉಪಯೋಗ ಮಾಡಿರ್ಬೋದು, ಮ್ಯಾಕ್ಸಿಮಮ್ ಎಲ್ಲ ಇಂಡಿಯನ್ ಕರೆನ್ಸಿನ ಮಾಡಿದ್ವು. ಅದಕ್ಕೆ ಅಲ್ಲಿ ಇದು ಮಾರ್ಕೆಟನ್ನು ನೋಡಿದ ನಂತರ ನೇರವಾಗಿ ಊಟಕ್ಕೆ ತೊಗೊಂಡು ಹೋದರು. ಊಟ ಅಂದರೆ ಅವ ಅಷ್ಟೊತ್ತಿಗೆ ಒಂಬತ್ತು ಹತ್ತು ಗಂಟೆ ಆಗಿತ್ತು. ಊಟ ಮಾಡ್ಕೊಂಡು ನೇರವಾಗಿ ಹೋಟೆಲ್ ತೊಗೊಂಡು ಹೋದರು. ರೂಮ್ಗಳ ಕೈಲಿ ಅನ್ನು ಕೊಟ್ಬಿಟ್ರು. ರೂಮ್ನಾಗ ಹೋಗಿ ಮತ್ತು ನಮಗೆ ಮೊದಲೇ ಎಚ್ಚರಿಕೆ ಇತ್ತಲ್ಲ, ಮಾರನೇ ದಿವಸ ಅಂದ್ರೆ ಹನ್ನೊಂದನೇ ತಾರೀಕು ಏಳು ಗಂಟೆಗೆ ನಮ್ಮದು ನೆಕ್ಸ್ಟ್ ಫ್ಲೈಟ್ ಇತ್ತು. ಎಲ್ಲಿಗೆ? ಮಲೇಷ್ಯಾಗೆ ಹೋಗೋದು. ಏಳು ಗಂಟೆ ಅಂದರೆ ನಾವು ಎರಡು ತಾಸು ಮುಂಚಿತವಾಗಿ ಹೋಗ್ತೀವಿ. ಏಳು ಅಂದರೆ ಅಲ್ಲಿ ಆರು ಐದು ಐದೂವರೆಗೆ ಅಂದರೆ ನಾವು ನಾವು ಇಲ್ಲಿಂದ ಅದು ಏರೋಡ್ರಮನ್ನ ಒಂದು ಅರ್ಧ ಗಂಟೆ ದಾರಿ ಇತ್ತು. ಒಟ್ಟಿನಲ್ಲಿ ನಾಲ್ಕು ನಾಲ್ಕೂವರೆಗೆ ಬಿಡಬೇಕಂತ ಇತ್ತು. ಮುಂದೆ ಆ ಒಂದು ಇದರಲ್ಲಿ ನಿದ್ದೆನೂ ಹತ್ತಿಲ್ಲ. ಬೆಳಿಗ್ಗೆ ಹಿಂದಿನ ದಿವಸ ಹಾಗಾಗಿತ್ತು. ಈಗೂ ಮತ್ತು ಗಡಬಡಲ್ಲಿ ಮುಂಜಾನೆ ಮೂರುವರೆ ನಾಲ್ಕಕ್ಕೆ ಅದೆಲ್ಲ ತಯಾರಾಗಿ ಮುಂದೆ ನಾಲ್ಕಕ್ಕಂದ್ರೆ ಕರೆಕ್ಟ್ ಅಲ್ಲಿಂದ ನಾವು ನಮ್ಮ ಏನು ಜಿ ಎಸ್ ಹೋಟೆಲ್ ಇದೆ ಅದನ್ನು ಬಿಟ್ಟೇವ. ಅದೇ ಬಸ್ ಸೇಮ್ ನಾವು ನಿಂತು ಸೈಟ್ ಸೀಯಿಂಗ್ ತೋರಿಸಿದ್ಲ, ಅದೇ ಬಸ್ ಬಂದ್ರೆ ಅಲ್ಲೇ ಇತ್ತದು ರಾತ್ರಿ. ಅದ್ರಾಗ ಕೂತೇವೆ, ನೇರವಾಗಿ ಏರೋಡ್ರಮ್ ಬಂದೇವೆ. ಮುಂದೆ ಏರೋಡ್ರಮ್ನಲ್ಲಿ ಅದರಂತೆ ನಮ್ಮ ಎಲ್ಲ ಚೆಕ್ ಇನ್ ಪ್ರೊಸೆಸ್ ನಡೀತು. ಬೋರ್ಡಿಂಗ್ ಪಾಸ್ ತಗೊಂಡೇವೆ. ಮುಂದೆ ಎಮಿಗ್ರೇಷನ್ ಚೆಕ್ ಆಯಿತು, ಸೆಕ್ಯೂರಿಟಿ ಚೆಕ್ ಆಗಿ ಈಗ ಅದರಲ್ಲಿ ನಮ್ಗೆ ಮಲೇಷ್ಯಾದ ಈ ವಿಮಾನದ ಸೇಮ್ ಅಂದ್ರೆ ಯಾವುದೋ ಶ್ರೀಲಂಕಾ ಏರ್ಲೈನ್ಸ್ದನ ಇತ್ತು ಅದು. ಶ್ರೀಲಂಕಾ ಏರ್ಲೈನ್ಸನ್ನ ಹೊರಟಿತ್ತು. ಬೋರ್ಡಿಂಗ್ ಪಾಸ್ನಲ್ಲಿ ಸೀಟ್ ನಂಬರ್ ಇತ್ತು, ಗೇಟ್ ನಂಬರ್ ಇತ್ತು. ಅದೆಲ್ಲ ನೋಡ್ಕೊಂಡು ಹೋಗಿ ನಾವು ಆ ವಿಮಾನ ಬರುವ ಕಾಯಿ ಕಾಯ್ತಾ ನಾವು ಗೇಟಿಗೆ ಹೋಗಿ ಕೂತೀವಿ. ಅದಕ್ಕೆ ಇಲ್ಲಿ ತನಕ ನಾವು ಶ್ರೀಲಂಕಾದಲ್ಲಿ ಏನಾಯಿತು, ಬರೀ ಒಂದು ಅರ್ಧ ದಿವಸದಿತ್ತು, ಒಂದು ರಾತ್ರಿ ಕಳೆದಾಯಿತು. ಕೇವಲ ಅರ್ಧ ದಿವಸ ಹನ್ನೊಂದುವರೆ ಗಂಟೆಯಿಂದ ಹಿಡಿದು ರಾತ್ರಿ ಹತ್ತರ ತನಕ ಇಷ್ಟರಲ್ಲಿ ಎಷ್ಟು ಸಾಧ್ಯ ಆಯ್ತಲ್ಲ ಅವನ್ನೆಲ್ಲ ನಮ್ಗೆ ಕವರೇಜ್ ಮಾಡಿಕೊಟ್ರು. ಆದರೆ ಅದನ್ನು ನಾವು ಶ್ರೀಲಂಕಾವನ್ನು ಸಂಪೂರ್ಣವಾಗಿ ತಿಳ್ಕೊಳ್ಬೇಕಾಯ್ತು. ಕನಿಷ್ಠ ಎಂಟರಿಂದ ಹತ್ತು ದಿವಸದ ಟೂರ್ ಹಾಕ್ಕೊಂಡು ಎಲ್ಲ ಸುತ್ತಿದಾಗ ಮಾತ್ರ ಶ್ರೀಲಂಕಾ ವೈಭವದ ಅರಿವು ನಮಗಾಗ್ತಿದೆ, ಆನಂದವನ್ನು ಹೊಂದಬಹುದು. ಅದಕ್ಕೆ ನಾನು ವಿಚಾರ ಮಾಡಿದೆ, ಇದೇನೋ ಒಂದು ಕಡಿಮೆ ಪೀರಿಯಡ್ದೊಂದು ಟೂರ್ ಇದೆ, ಇನ್ನೊಂದು ಸಲ ಎಕ್ಸ್ಕ್ಲೂಸಿವ್ಲಿ ಶ್ರೀಲಂಕಾಕ್ಕೇ ಟೂರ್ ಹಾಕೊಂಡು ಹೋಗಿ ಇದನ್ನೆಲ್ಲ ಎಂಜಾಯ್ ಮಾಡಿರುತ್ತೆ. ಯಾಕಂದರೆ ನನಗೆ ವಾಲ್ಮೀಕಿ ರಾಮಾಯಣದಲ್ಲಿ ಶ್ರೀಲಂಕಾದ ಬಗ್ಗೆ ಸಾಕಷ್ಟು ವಾಲ್ಮೀಕಿಯವರು ಬರ್ತಾರೆ, ಪ್ರದೇಶಗಳ ಬಗ್ಗೆ ಬರ್ತಾರೆ, ಅವ್ನು ನೋಡ್ಬೇಕಂತ ನನ್ನಲ್ಲಿ ಆತುರ ಇತ್ತು. ಅದು ನನಗಿಲ್ಲಿ ಆಗಲಿಲ್ಲ. ಅದಕ್ಕೆ ಮುಂದೆ ಒಂದು ಎಕ್ಸ್ಕ್ಲೂಸಿವ್ ಆದ ಒಂದು ಟೂರ್ ಹಾಕೊಂಡು ಹೋಗ್ಬೇಕಂತ ಹೇಳಿದೆ. ಇಲ್ಲಿಗೆ ನಾನು ಕಂಡಂಥ ಇದು ಶ್ರೀಲಂಕಾದ ನಾ ಏನು ಐದು ಕಂಟ್ರಿದೇನು ಟೂರ್ ಹೊಂಟೇನಲ್ಲ, ಅದರದ್ದು ಒಂದನೇ ಮೊದಲೇ ಭಾಗ ಶ್ರೀಲಂಕಾದ ಒಂದು ಏನು ನೋಡಿದೆವು ಅನ್ನೋ ಅನುಭವವನ್ನು ತಮ್ಮಲ್ಲಿ ಹಂಚಿಕೊಂಡೆ. ಇನ್ನು ನೆಕ್ಸ್ಟ್ ಭಾಗದಲ್ಲಿ ನಾನು ಯಾವುದು ಮಲೇಷ್ಯಾದಲ್ಲಿ ಏನೇನು ನಾವು ಪ್ರವಾಸದಲ್ಲಿ ಅನುಭವ ಆಯಿತು, ಏನೇನು ನೋಡಿದೆವು ಮತ್ತು ಫೋಟೋಗಳು ಅಲ್ಲಿ ತಕ್ಕೊಂಡಂಥ ಫೋಟೋಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಧನ್ಯವಾದಗಳು. ಮತ್ತು.